Oh my god guys, RCBಗೆ tough compete ಕೊಡುವಂಥ ಟೀಮ್ಗಳೇ ಇಲ್ವಾ ಅಂತ ನನಗೆ ಅನಿಸುತ್ತೆ ಗೈಸ್. 2026ರಲ್ಲಿ ಒನ್ಸ್ ಅಪಾನ್ ಎ ಟೈಮಲ್ಲಿ ಎಲ್ಲಿಸ್ ಪೆರಿ ಅವರು ಬ್ಯಾಕ್ಔಟ್ ಆದಾಗ RCB ತಂಡದಲ್ಲಿ ಓಕೆ ಓಕೆ ಅಂತ ಅನಿಸಿತ್ತು ನನಗೆ. ಏನಪ್ಪ ಈ RCB ಒಂದೊಂದೇ ಮ್ಯಾಚ್, ಒಂದೊಂದೇ ಮ್ಯಾಚ್, ಒಂದೊಂದೇ ಮ್ಯಾಚ್ ಗೆದ್ಕೊಂಡ್ ಬರ್ತಾ ಇದೆ ಅಂದರೆ, RCB ಅವ್ರಿಗೆ ಆ ಮ್ಯಾಚ್ ಟಫ್ ಇರುತ್ತೆ, ಈ ಮ್ಯಾಚು ಟಫ್ ಇರುತ್ತೆ ಅಂತ ನಾನು ಅನ್ಕೊಂಡ್ರೆ, ಕನ್ಸಿಕ್ಯೂಟಿವ್ ಆಗಿ 5ಕ್ಕೆ 5 ಮ್ಯಾಚ್ ಗೆದ್ದು ಟಾಪಲ್ಲಿ ಇದ್ದು ಟೀಮ್, ಅಂದರೆ ಟೇಬಲ್ ಟಾಪಲ್ಲಿ ಕೂತ್ಕೊಂಡು, ಅಂದರೆ ಅನ್ಬಿಟನ್ ಆಗಿ ಕ್ವಾಲಿಫೈ ಆಗಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ನಂಬರ್ 1 ಟೀಮ್ ಅಂತಾನೆ ಹೇಳ್ಬೋದು 2026ರಲ್ಲಿ. ನಾನು ಒಂದು ಕಡೆ ಅನ್ಕೊಂಡಿದ್ದೆ, RCBಗಿನ್ನ ಮುಂಬೈ ಸ್ಟ್ರಾಂಗ್ ಆಗಿದೆ, ಗುಜರಾತ್ ಸ್ಟ್ರಾಂಗ್ ಆಗಿದೆ ಅಂತ. ಯಾವ ಟೀಮು ಟಚ್ಚೇ ಮಾಡೋಕ್ಕಾಗ್ತಿಲ್ಲ ಗೈಸ್ RCBನ. ನನಗಂತೂ ಈ ಸಲ RCB ತಂಡ ಕ್ರೇಜಿ ಆಗಿದೆ ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ ಟೀಮು. ಆಲ್ ರೌಂಡರ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಬೌಲಿಂಗು, ಬ್ಯಾಟಿಂಗು, ಫೀಲ್ಡಿಂಗ್ ಅಂತೂ ಗನ್ ಫೀಲ್ಡಿಂಗ್ ಅಂತಲೇ ಹೇಳ್ಬೋದು ಗೈಸ್. ಗೈಸ್, ನೀವೇನಾದ್ರು RCB fan ಆಗಿದೆ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ನೋಡೋಣ. ಎಷ್ಟು ಜನ RCB honest fans ಇದ್ದೀರಾ ಅಂತ ಅನ್ನೋದು ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ, ಅದ್ರ ಲೈಕ್ ಕೊಡೋಂಥರ ಮುಖಾಂತರ. ಓಕೆ ಗೈಸ್, ಫಸ್ಟಿಂದ ಬರೋದಾದರೆ ಏನು ವಡೋದರ ಪಿಚ್ಚು ಯಾವ ಥರ ಬಿಹೇವ್ ಮಾಡ್ತಿತ್ತಂತಂದರೆ ಬೌನ್ಸೇ ಆಗ್ತಾ ಇರಲಿಲ್ಲ ಗೈಸ್. ಒಂಥರ ಲೋ ಅಂದರೆ LBW ಸಾಧ್ಯತೆ ಜಾಸ್ತಿ ಅಂದರೆ ವಿಕೆಟ್ ಮೇಲೇನೆ ಹೋಗ್ತಾ ಇರಲಿಲ್ಲ. ಬಾಲ್ ಬಿಟ್ಟರೆ ಅಷ್ಟು ಜೋರಾಗಿ ಹಾಕಿದ್ರು ಬೌನ್ಸೇ ಆಗ್ತಾ ಇರಲಿಲ್ಲ. ಅಂಥ ಪಿಚ್ಚಲ್ಲಿ RCB ಅವರು ಅಂದರೆ ಬ್ಯಾಲೆನ್ಸ್ ಮಾಡ್ಕೊಂಡು ಯಾವ ಥರ ಗೆದ್ದಿದ್ದಾರೆ ಅಂದರೆ ಗುಜರಾತ್ ಜೈಂಟ್ಸ್ ವಿರುದ್ಧ, ಹ್ಯಾಟ್ಸ್ ಆಫ್ ಗೈಸ್. ಒಂದೊಂದು ಮ್ಯಾಚಲ್ಲಿ ಒಬ್ಬೊಬ್ರು ಪ್ಲೇಯರ್ ಆಫ್ the match ಆಗ್ತಿದ್ದಾರೆ. ಈ ಮ್ಯಾಚಲ್ಲಿ ಗೌತಮಿ ನಾಯಕ್ ಅಂತಾನೆ ಹೇಳ್ಬೋದು. ಅವರ ಒಂದು ರನ್, 73 ರನ್ ಕೊಡುಗೆಯಿಂದ RCB ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು ಗೈಸ್. ಓಕೆ ಗೈಸ್, ಮೊದಲಿಂದ ಬರೋಣ. RCB ಅವರು ಟಾಸ್ ಗೆದ್ದು ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ. ಹ್ಯಾರಿಸ್ ಅವರು ಔಟ್ ಆಗ್ತಾರೆ ಬೇಗ. ಮತ್ತೆ ಜಾರ್ಜಿಯಾ ವೋಲ್ ಲಾಸ್ಟ್ ಮ್ಯಾಚಲ್ಲಿ ಏನು 60+ ಹೊಡೆದಿದ್ರು, ಅವ್ರು ಬೇಗ ಔಟ್ ಆಗಿ ಹೋಗ್ತಾರೆ. ಆದರೆ ನಮಗೆ ಇನ್ನಿಂಗ್ಸ್ ಕಟ್ಕೊಟ್ಟಿದ್ದು ಯಾರು ಗೈಸ್? ಯಾರು ಎಕ್ಸೆಪ್ಟೇ ಮಾಡಿರಲಿಲ್ಲ. ಗೌತಮಿ ನಾಯಕ್ ಎಷ್ಟು 73 ರನ್ ಏನೋ ಹೊಡಿತಾರೆ. ಹ್ಯಾಟ್ಸ್ ಆಫ್ ಗೈಸ್ ಅವ್ರಿಗೆ. ಯಾವ ಥರ ಅಂದರೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರೋಂಥ ಪ್ಲೇಯರು ಅವ್ರು. ಯಾರು ಇಷ್ಟೊಂದು ರನ್ ಹೊಡಿತಾರೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಆದರೂ ಹೊಡೆದ್ರು, ಅಂದರೆ ಕಾಂಟ್ರಿಬ್ಯೂಟ್ ಮಾಡಿದ್ರು ಟೀಮ್ಗೆ. ಮತ್ತು ಇವ್ರ ಜೊತೆ ನಿಂತ್ಕೊಂಡು ಸ್ಮೃತಿ ಮಂಧಾನ ಅವರು 28 ರನ್ ಏನೋ ಹೊಡಿತಾರೆ. ಇಬ್ಬರದ್ದು ಪಾರ್ಟ್ನರ್ಶಿಪ್ 50+ ಏನೋ ಆಗಿರುತ್ತೆ. ಅಂತ ಟೈಮಲ್ಲಿ ಸ್ಮೃತಿ ಮಂಧಾನ ಔಟ್ ಆಗ್ತಾರೆ. ರಿಚಾ ಘೋಷು ಮತ್ತು ಗೌತಮಿ ನಾಯಕು ಒಂದು ಲೆವೆಲಲ್ಲಿ ತಗೊಂಡೋಗ್ತಾರೆ. ಅವರು 50+ ಏನೋ ಆಗುತ್ತೆ ಪಾರ್ಟ್ನರ್ಶಿಪ್ಪು. ಅಲ್ಲಿಂದ ಟೋಟಲ್ ಆಗಿ ಫಸ್ಟ್ ಇನ್ನಿಂಗ್ಸಲ್ಲಿ RCB ಅವರು 178 ಏನೋ ಹೊಡಿತಾರೆ. ಈ ಒಂದು ಚೇಸ್ನ ಒಂದು 70ಯಿಂದ 80% ಚೇಸ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಸಾಧ್ಯನೇ ಇಲ್ಲ ಗೈಸ್, ಟಚ್ ಮಾಡೋಕ್ಕಾಗಿಲ್ಲ. ಬಿಗ್ಗೆಸ್ಟ್ ವಿಕ್ಟ್ರಿ ಅಂತಲೇ ಹೇಳ್ಬೋದು ಈ ಒಂದು ಚೇಸಲ್ಲಿ RCBಗೆ. ಟೋಟಲ್ ಆಗಿ ಸ್ಟಾರ್ಟಿಂಗಿಂದನೇ ಕಟ್ಟು ಅಂದರೆ ಗಂಟು ಮೂಟೆ ಕಟ್ಟಿ ಬಿಸಾಕ್ಬಿಟ್ರು ಗುಜರಾತ್ ಜೈಂಟ್ಸ್ ಅವ್ರಿಗೆ. ಸೋಫಿ ಡಿವೈನ್ ಔಟ್ ಆಗ್ತಾರೆ, ಮತ್ತು ಮೂನಿ ಔಟ್ ಆಗಿ ಹೋಗ್ತಾರೆ, ಮತ್ತು ಯಾರಪ್ಪ ಹೆಂಗ ಮತ್ತೆ ಕನ್ನಿಕಾ ಔಟ್ ಆಗೋಗ್ತಾರೆ. ಸ್ಟಾರ್ಟಿಂಗಲ್ಲೇ ಪವರ್ ಪ್ಲೇಲೇ ಜಸ್ಟ್ 29 ರನ್ ಕೊಟ್ಬಿಟ್ಟು 4 ವಿಕೆಟ್ ತೆಗೆದು ಬಿಸಾಕ್ತಾರೆ ಗೈಸ್. ಅಲ್ಲೇ ಗೊತ್ತಾಯ್ತು ನನಗೆ ಇವ್ರ ಕೈಲಿ ಆಗಲ್ಲ, ಇದು ಸಾಧ್ಯ ಇಲ್ಲ ಅಂತ. ಎಲ್ಲೋ ಒಂದು ಆ್ಯಶ್ ಗಾರ್ಡ್ನರ್ ಅಂದ್ರೆ ಗುಜರಾತ್ ಜೈಂಟ್ಸ್ ಕ್ಯಾಪ್ಟನು ನಿಂತ್ಕೊಂಡು ಹೋರಾಟ ಕೊಡ್ತಾ ಇದ್ರು. ಆದ್ರೂ ಅವರೊಬ್ಬರೇ 50+ ಹೊಡೆಯೋಕ್ಕಾಗಿದ್ದು. ಆ ಥರ ಬೌಲಿಂಗ್ ಮಾಡಿದ್ರು. ಶ್ರೇಯಾಂಕಾ ಪಾಟೀಲ್ ಆಗಲಿ, ಮತ್ತೆ ಡೆಕ್ಲಾರ್ಕ್ ಆಗಲಿ, ಮತ್ತೆ ಬೆಲ್ ಅವರು ಯಾವ ಥರ ಬೌಲಿಂಗ್ ಮಾಡಿದ್ರು ಗೈಸ್. ನನ್ನ ಪ್ರಕಾರ ಈ ಬೆಲ್ ಅವರು ಏನು ಇಂಡಿಯಾನ ಅಮೆಜಾನ್ ಕಾರ್ಡ್ ಮಾಡಕ್ಕೆ ಏನಾದ್ರು ಬಂದಿದಾರ ಅಂತ ಅನ್ಸುತ್ತೆ. ಅಷ್ಟು ಹೆವಿ ಡಾಟ್ ಬಾಲ್ ಹಾಕಿ ಅಷ್ಟೊಂದು ಅಂದ್ರೆ ಒಂದೊಂದು ಬಾಲ್ಗೂ ಒಂದೊಂದು ಮರ ನೆಡೋ ಥರ ಮಾಡ್ತಿದ್ದಾರೆ ಗೈಸ್. ನನ್ನ ಪ್ರಕಾರ ಇವರು 78 80 ಡಾಟ್ ಬಾಲ್ಸ್ ಹಾಕಿದ್ದಾರೆ ಅಂತಾನೆ ರಿಪೋರ್ಟ್ ಇದೆ. ಒಂದು ನನ್ನ ಕಡೆಯಿಂದ ದೊಡ್ಡ ಹ್ಯಾಟ್ಸ್ ಅಪ್ ಗೈಸ್. ನಿಮ್ಗೆ ಏನ್ ಅನ್ಸುತ್ತೆ ಗೈಸ್? ಈ ಸಲ RCB ತಂಡ ಅನ್ಬೀಟನ್ ಆಗಿ ಕ್ವಾಲಿಫೈ ಆಗಿದೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಿಮ್ಗೆ ಏನ್ ಅನ್ಸುತ್ತೆ? ಈ ಒಂದು RCB team ಇನ್ನೂ ಅಂದ್ರೆ ಫೈನಲ್ ಹೊಡಿತಾರ ಇಲ್ವಾ, ಅಂದ್ರೆ ಈ ಸಲ 2026ರ ಕಪ್ ಹೊಡಿತಾರ ಇಲ್ವಾ ಅಂತ ಏನಾದ್ರು ನನಗೆ ಕಮೆಂಟ್ ಮಾಡಿ ನೋಡೋಣ. ಇದೇ ತರ ಕ್ರಿಕೆಟಿಂಗ್ ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ಬಾಯ್.